ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ಲೋಕಸಭೆ ಚುನಾವಣೆ ಹತ್ತಿರ ಆಗ್ತಾ ಇದ್ದ ಹಾಗೆ ರಾಜಕೀಯ ಚಟುವಟಿಕೆಗಳು ತುಂಬಾ ಆಕ್ಟಿವ್ ಆಗ್ಬಿಟ್ಟಿದೆ. ಅದರಲ್ಲೂ ಮಂಡ್ಯ ಕ್ಷೇತ್ರದಲ್ಲಿ ಟಿಕೆಟ್ಗಾಗಿ ಪೈಪೋಟಿಯೇ ನಡೀತಾ ಇದೆ. ಮಂಡ್ಯದಿಂದ ಸ್ಪರ್ಧೆಗೆ Nikhil Kumaraswamy ನಿರಾಕರಿಸಿರೋ ಹಿನ್ನೆಲೆಯಲ್ಲಿ ಜೆಡಿಎಸ್ನಿಂದ ಸ್ಥಳೀಯರಿಗೆ ಟಿಕೆಟ್ ಕೊಡೋ ಲೆಕ್ಕಾಚಾರ ಕೂಡ ನಡೀತಾ ಇದೆ. ಇದರ ಬೆನ್ನಲ್ಲೇ Cheluvaraya swamy ಅಂಡ್ ಟೀಮ್ ತುಂಬಾನೇ ಅಲರ್ಟ್ ಆಗ್ಬಿಟ್ಟಿದೆ. ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ congress ನ ಶಾಸಕರು ಮುಖಂಡರ ಸಭೆಯನ್ನ ನಡೆಸಿದ್ದಾರೆ. ಸ್ಟಾರ್ ಚಂದ್ರುಗೆ ಟಿಕೆಟ್ ಕೊಟ್ರೆ ಗೆಲುವಿನ ಸಾಧಕ ಬಾಧಕ, ಹಾಗೆ HD Kumaraswamy ಸ್ಪರ್ಧಿಸಿದ್ರೆ ಎದುರಿಸಬೇಕಾಗಿರೋ ಸವಾಲುಗಳು ಏನು, Sumalatha ಪಕ್ಷೇತರರಾಗಿ ಕಣಕ್ಕಿಳಿದ್ರೆ ಜೆಡಿಎಸ್ಗಾಗೋ ನಷ್ಟ ಏನು ಅನ್ನೋ ನಿಟ್ಟಿನಲ್ಲಿ ಈ ಎಲ್ಲಾ ಆಯಾಮಗಳ ಬಗ್ಗೆ ಚರ್ಚೆಯನ್ನ ನಡೆಸಿದಾರಂತೆ. ಇದರ ಹಿನ್ನೆಲೆಯಲ್ಲೇ ಸಚಿವ Cheluvaraya swamy ಅವರು plan A, plan B, plan C ready ಮಾಡಿಕೊಳ್ಳೋದ್ರ ಬಗ್ಗೆ ಗಂಭೀರ ಚರ್ಚೆಯನ್ನ ನಡೆಸಿದಾರಂತೆ. congress ನಾಯಕರು ಈ ಸಲ ಮಂಡ್ಯ ಕ್ಷೇತ್ರದಲ್ಲಿ ಶತಾಯ ಗತಾಯ ಜೆಡಿಎಸ್ ಗೆಲ್ಲದಂತೆ ಎಲ್ಲರೂ ಕೆಲಸ ಮಾಡಬೇಕು, ಮಂಡ್ಯ congress ನಲ್ಲಿ ಯಾವುದೇ ಭಿನ್ನಮತ ತಲೆದೂರಬಾರ್ದು, ನಮ್ಮ ಆಂತರಿಕ ಅಸಮಾಧಾನ ಜೆಡಿಎಸ್ಗೆ ವರದಾನ ಆಗ್ಬಾರ್ದು ಅನ್ನೋ ಸಂದೇಶವನ್ನ ಸಚಿವರು ರವಾನೆ ಮಾಡಿದ್ದಾರೆ. ಇದೇ ವೇಳೆ ಜೆಡಿಎಸ್ನ ಒಳಬೇಗುದಿಯ ಲಾಭವನ್ನ ಪಡೆಯೋದಕ್ಕೆ ಮುಂದಾಗಬೇಕು, ಅಹಿಂದ ಮತಗಳು ಚದುರಿ ಹೋಗದಂತೆ ಎಚ್ಚರಿಕೆ ವಹಿಸಬೇಕು, ಒಕ್ಕಲಿಗ ಸಮುದಾಯದ ಮತಗಳು ಮತ್ತಷ್ಟು congress ಪರ ಆಗೋ ಹಾಗೆ ನೋಡ್ಕೊಳ್ಬೇಕು, ದೇವೇಗೌಡ ಕುಟುಂಬದ ಸದಸ್ಯರ ಸ್ಪರ್ಧೆ ಆದ್ರೆ ಸ್ವಾಭಿಮಾನದ ಅಸ್ತ್ರವನ್ನ ಪ್ರಯೋಗಿಸೋ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಿದ್ದಾರಂತೆ. ಇನ್ನು ಇತ್ತೀಚೆಗಷ್ಟೇ Nikhil Kumaraswamy ಅವರು ಒಂದು ಮಾತನ್ನ ಹೇಳಿದ್ರು, ಮಂಡ್ಯ ಕ್ಷೇತ್ರದ ಅಭ್ಯರ್ಥಿ ನಾನಾಗೋದಿಲ್ಲ, ಟಿಕೆಟ್ ಆಕಾಂಕ್ಷಿ ಕೂಡ ನಾನಲ್ಲ, ಯೂ ಟರ್ನ್ ಹೊಡೆಯೋ ಗಿರಾಕಿ ಕೂಡ ನಾನಲ್ಲ ಅಂತ ಹೇಳಿದ್ರು. ಈ ಹೇಳಿಕೆ ಮೂಲಕ ಈಗಾಗಲೇ ಎರಡು ಸಲ ಚುನಾವಣೆಯಲ್ಲಿ ಸೋಲುಂಡಿರುವ Nikhil ಅವರಿಗೆ ಈ ಸಲವೂ ಮಂಡ್ಯದಲ್ಲಿ ಸೋಲಾಗ್ಬಿಟ್ರೆ ಅವರ ರಾಜಕೀಯ ಭವಿಷ್ಯ ಕಮರಿ ಹೋಗೋ ಹಿನ್ನೆಲೆಯಲ್ಲಿ ಜೆಡಿಎಸ್ ವರಿಷ್ಠರು ಎಚ್ಚರಿಕೆಯ ಹೆಜ್ಜೆ ಇಟ್ಟಿದ್ದಾರೆ ಅಂತ ಹೇಳ್ಬಹುದು. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ನಿಮಿತ್ತ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದ್ರೂ ಕೂಡ ಸೀಟು ಹಂಚಿಕೆ ಬಗ್ಗೆ ಇನ್ನೂ ಫೈನಲ್ ಡಿಸಿಷನ್ ಆಗಿಲ್ಲ. ಎನ್ಡಿಎ ಮೈತ್ರಿಕೂಟದಲ್ಲಿ ಯಾವ ರೀತಿ ಚುನಾವಣೆಯನ್ನ ಎದುರಿಸೋದ್ರ ಬಗ್ಗೆ ಚರ್ಚೆ ಆಗಿದೆ. ನನ್ನ ಪ್ರವಾಸ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿರೋದಿಲ್ಲ, ಕೋಲಾರ, ಹಾಸನ, ಮೈಸೂರು ಸೇರಿದ ಹಾಗೆ ಎಲ್ಲಾ ಕಡೆ ಪ್ರವಾಸ ಮಾಡಬೇಕು. ಮಂಡ್ಯ ಅಭ್ಯರ್ಥಿ ಆಗಿದ್ದ ಕಾರಣ ಮಂಡ್ಯದಲ್ಲಿ ಹೆಚ್ಚು ಓಡಾಡೋದಕ್ಕೆ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಬೇರೆ ಜಿಲ್ಲೆಯ ಕ್ಷೇತ್ರಗಳಿಗೂ ಭೇಟಿ ಕೊಡ್ತೀನಿ ಅಂತ Nikhil Kumaraswamy ಅವರು ಹೇಳಿದ್ದಾರೆ. ಹಾಗೇನೆ ಮಂಡ್ಯದಿಂದ ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳೋದ್ರ ಹಿಂದೆ ಅನೇಕ ಅಂಶಗಳಿದೆ ಅನ್ನೋದನ್ನ ಕೂಡ ನಾವಿಲ್ಲಿ ಪರಾಮರ್ಶಿಸಿ ನೋಡ್ಬೇಕಾಗತ್ತೆ. ಲೋಕಸಭಾ ಚುನಾವಣೆಯಲ್ಲಿ ಸೋತ್ ಮೇಲೆ ಮಂಡ್ಯದಲ್ಲಿ Nikhil ಹೆಚ್ಚು ಸಕ್ರಿಯರಾಗಿ ಕಾಣಿಸ್ತಾ ಇಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯನ್ನ ಬಿಟ್ಟು ರಾಮನಗರದಲ್ಲಿ ಸ್ಪರ್ಧೆಗಿಳಿದು ಸೋತಿದ್ರು.
ಒಂದ್ ವೇಳೆ Nikhil ಮಂಡ್ಯದಲ್ಲೇ ಮರಳಿ ಸ್ಪರ್ಧೆ ಮಾಡಿದ್ರೆ congress ನಾಯಕರು ಅವಕಾಶವಾದಿ ರಾಜಕಾರಣಿ ಅಂತ ಕರೆಯೋ ಸಾಧ್ಯತೆ ಇತ್ತು. ಈಗಾಗಲೇ ಎರಡು ಸೋಲು ಕಂಡಿರುವ Nikhil ರಾಜಕೀಯ ಜೀವನದಲ್ಲಿ ಮತ್ತೆ ಸೋಲಾದ್ರೆ ಹ್ಯಾಟ್ರಿಕ್ ಸೋಲನ್ನ ಅನುಭವಿಸಿದ ಸಿಎಂ ಪುತ್ರ ಅನ್ನೋ ಹಣೆಪಟ್ಟಿ ಕಟ್ಟಬಹುದು. ಅಖಾಡಕ್ಕಿಳಿದ್ರೆ ಮತ್ತೆ congress ನಾಯಕರು ಸ್ವಾಭಿಮಾನದ ಅಸ್ತ್ರ ಬಿಡ್ತಾ ಇದ್ರು. ಮಂಡ್ಯಗೆ ಹೊರಗಿನವ್ರು ಬಂದಿದ್ದಾರೆ, ಇದು ನಮ್ಮ ಸ್ವಾಭಿಮಾನದ ಪ್ರಶ್ನೆ ಅಂತ congress ಪ್ರಚಾರ ಕೂಡ ಮಾಡಬಹುದು. ಈ ಕಾರಣಗಳನ್ನ ಇಟ್ಕೊಂಡು ಮಂಡ್ಯ ಚುನಾವಣಾ ರಾಜಕೀಯದಿಂದ Nikhil ಹಿಂದೆ ಸರಿದಿರಬಹುದು ಅಂತ ವಿಮರ್ಶೆ ಮಾಡಲಾಗ್ತಿದೆ. ಹಾಗೆ ಮಂಡ್ಯದಿಂದ ನಾನು ಸ್ಪರ್ಧೆಗಿಳಿಯೋದಿಲ್ಲ, ನನ್ನ ಹೇಳಿಕೆಯಿಂದ ನಾನು ಯೂ ಟರ್ನ್ ಹೊಡೆಯೋದಿಲ್ಲ ಅಂತ ಕೂಡ ಅವ್ರು ಹೇಳಿದ್ದಾರೆ. ಹಾಗಾದ್ರೆ Nikhil ಮುಂದೆ ಯಾವ ಚುನಾವಣೆಯಲ್ಲಿ ಎಲ್ಲಿ ಸ್ಪರ್ಧೆ ಮಾಡ್ತಾರೆ ಅನ್ನೋದೇ ಸದ್ಯಕ್ಕಿರೋ ಕುತೂಹಲ. ಅವರ ಮುಂದಿನ ರಾಜಕೀಯ ಜೀವನದ ಕಥೆ ಏನು ಅನ್ನೋದು ಕೂಡ ಒಂದ್ ರೀತಿ ನಿಗೂಢವಾಗೇ ಇದೆ. ಇನ್ನು ಈಗ ರೀಸೆಂಟ್ ಆಗಿ AmitShaw ಅವರು ರಾಜ್ಯಕ್ಕೆ ಬಂದಿದ್ರು. ಅವರ ನೇತೃತ್ವದಲ್ಲಿ ನಡೆದಂತಹ ಮಹತ್ವದ ಸಭೆಯಲ್ಲಿ ಹೈ ವೋಲ್ಟೇಜ್ ಕಣವಾಗಿರುವಂತಹ ಮಂಡ್ಯವನ್ನ ಜೆಡಿಎಸ್ಗೆ ಬಿಟ್ಕೊಡ್ಬಾರ್ದು ಅಂತ ಕೆಲವು ಬಿಜೆಪಿ ನಾಯಕರು ಪಟ್ಟು ಹಿಡಿದಿದ್ದಾರೆ. ಹಾಲಿ ಸಂಸದೆ Sumalatha ಅವರಿಗೇನೆ ಟಿಕೆಟ್ ಕೊಡಬೇಕು ಅನ್ನುವಂತಹ ಒತ್ತಾಯವನ್ನು ಕೂಡ ಮಾಡಿದ್ದಾರೆ, ಸಲಹೆಗಳು ಕೂಡ ಕೇಳಿ ಬಂದಿದೆ. ಹಾಗಾಗಿ Sumalatha Ambareesh ಅವರಿಗೆ ಜಿಲ್ಲೆಯಲ್ಲಿ ಒಳ್ಳೆ ಹೆಸರಿದೆ, ಅವರಿಗೆ ಮೈತ್ರಿ ಟಿಕೆಟ್ ಕೊಟ್ರೆ ಗೆಲುವು ಸುಲಭ, ಹಾಗಾಗಿ ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡದಂತೆ ಪಟ್ಟು ಹಿಡಿದಿದ್ದಾರೆ. ಇದೆಲ್ಲವನ್ನ ಸಮಾಧಾನವಾಗಿ ಕೇಳಿಸ್ಕೊಂಡಿರೋ AmitShaw ಅವರು, ನೀವು ಕೂತಲ್ಲಿ ನಿಂತಲ್ಲಿ ನಿಮ್ಮ ಅಭಿಪ್ರಾಯವನ್ನ ಹೇಳ್ಬೇಡಿ, ನಿಮ್ಮ ಮಾತಿನಿಂದ ಮೈತ್ರಿ ಧರ್ಮಕ್ಕೆ ಒಂದ್ ಸ್ವಲ್ಪ ಧಕ್ಕೆ ಆದ್ರೂ ಕೂಡ ನಾವು ಸಹಿಸೋದಿಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಮಂಡ್ಯ ಜಿಲ್ಲೆಯಿಂದ ಯಾವ ಅಭ್ಯರ್ಥಿ ಕಣಕ್ಕಿಳಿತಾರೆ? ಯಾಕೆಂದ್ರೆ ಮೈತ್ರಿ ಅಭ್ಯರ್ಥಿಯಾಗಿ ಒಂದ್ ಕಡೆ ಕುಮಾರಸ್ವಾಮಿ ಅವರೇ ಕಣಕ್ಕಿಳಿದ್ರೆ ಗೆಲುವು ಖಚಿತ ಅಂತ ಹೇಳ್ತಿದ್ದಾರೆ. ಇನ್ನೊಂದ್ ಕಡೆ Sumalatha ಅವರ ಪರವಾಗಿ ಕೂಡ ಬೆಂಬಲಿಗರು ಒತ್ತಾಯ ಮಾಡ್ತಿದ್ದಾರೆ, ಮೈತ್ರಿ ಅಭ್ಯರ್ಥಿಯಾಗಿ Sumalatha ಅವರಿಗೇನೆ ಟಿಕೆಟ್ ಕೊಡಿ ಅಂತ. ಬಟ್ ಇದಕ್ಕೆ Sumalatha ಅವರು ಒಪ್ತಾರಾ ಅಥವಾ ಪಕ್ಷೇತರರಾಗಿ ಕಣಕ್ ಇಳಿತಾರಾ? congress ಇದೆಲ್ಲವನ್ನ ನೋಡ್ಕೊಂಡು ಇನ್ಯಾವ ತರದ ಸ್ಟ್ರಾಟಜಿ ಮಾಡಬಹುದು? ಸೊ Mandya politics ನಲ್ಲಿ ಆಗುವಂತಹ ಕ್ಷಣ ಕ್ಷಣದ ಬದಲಾವಣೆಗಳೇನಿರ್ಬೋದು, ಅಪ್ಡೇಟ್ಸ್ ಏನಿರ್ಬೋದು, ಇದೆಲ್ಲದ್ರ ಬಗ್ಗೆ ಡೀಟೇಲ್ ಆದ ಮಾಹಿತಿಯನ್ನ ನಿಮ್ಮ Oneindia Kannada ಕೊಡುತ್ತೆ. ಸೊ ಮಿಸ್ ಮಾಡದೆ ನೋಡಿ.